ಎಲ್ರಿಗೂ ನಮಸ್ಕಾರ. ನಿರಂತರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ ಮತ್ತೊಮ್ಮೆ. ಇವತ್ತು ನಾನು ಹೇಳೋದಕ್ಕೆ ಹೊರಟಿರೋ ಸುದ್ದಿ ಇನ್ನೊಂದು ವಿಶಿಷ್ಟವಾದ ಒಂದು ಗಿಡದ ಬಗ್ಗೆ. ಸೊ ಕೆಲವೊಂದು ಗಿಡಗಳನ್ನು, ಕೆಲವೊಂದು ಎಲೆಗಳನ್ನು ಕೇವಲ ನಾವು ದೇವರ ಪೂಜೆಗೆ ಬಳಸ್ತಾ ಇರ್ತೇವೆ. ಆದರೆ ಅದರಲ್ಲೂ ಕೂಡ ಎಷ್ಟು ಆರೋಗ್ಯವನ್ನು ವೃದ್ಧಿಸುವಂತಹ ಒಂದಷ್ಟು ಗುಣಗಳಿರುತ್ತೆ, ಇನ್ನೊಂದಷ್ಟು ಸಹಕಾರಿಯಾಗುವಂತಹ ಅಂಶಗಳಿರುತ್ತೆ. ಅದೇ ರೀತಿಯಾಗಿ ಇಲ್ಲಿ ಎಕ್ಕದ ಗಿಡ, ಸೊ ಇದು ಅನಾರೋಗ್ಯವನ್ನು ಹೋಗಲಾಡಿಸೋದಕ್ಕೆ ಬಹಳ ಒಂದು ಗುಣವನ್ನು ಹೊಂದಿರುವಂತಹ ಮನೆಮದ್ದಾಗಿದೆ. ಇದರಲ್ಲಿ ಎರಡು ವಿಧವನ್ನು ನಾವು ಕಾಣಬಹುದು. ಒಂದು ಬಿಳಿ ಎಕ್ಕ, ಇನ್ನೊಂದು ನೀಲಿ ಬಣ್ಣದ ಎಕ್ಕ. ಇದು ಬಹಳಷ್ಟು ಆರೋಗ್ಯದ ಗುಣವನ್ನು ಹೊಂದಿದೆ. ಶಿವನಿಗೆ ಅತ್ಯಂತ ಪ್ರಿಯವಾದ ಹೂವುಗಳಲ್ಲಿ ಎಕ್ಕದ ಹೂ ಕೂಡ ಒಂದು. ಶಿವರಾತ್ರಿ ದಿನ ಇದಕ್ಕೆ ಬಹಳಷ್ಟು ಬೇಡಿಕೆ ಇರುತ್ತೆ. ಅದೇ ರೀತಿಯಾಗಿ ಆರೋಗ್ಯದ ವಿಷಯ ಅಂತ ಬಂದಾಗ ಮತ್ತೊಮ್ಮೆ ಹೇಳೋದಾದ್ರೆ ಒಂದಷ್ಟು ಶ್ರೀಮಂತ ಗುಣವನ್ನು ಹೊಂದಿದೆ. ಸೊ ಇದು ಆದರೆ ಒಂದು ವಿಷಯ ಏನಂತ ಅಂದರೆ, ಈ ಒಂದು ಅತಿಯಾದ ಅಮೃತ ಕೂಡ ವಿಷ ಅನ್ನೋ ಹಾಗೆ ಎಕ್ಕದ ಗಿಡದ ಹಾಲು ಏನಿದೆ ಇದು ಕಣ್ಣಿಗೆ ಸಿಡಿಬಾರ್ದು, ಕಣ್ಣು ಕುರುಡಾಗುವಂತಹ ಸಾಧ್ಯತೆ ಇರುತ್ತೆ. ಸೊ ಹೆಚ್ಚಾಗಿ ಇದನ್ನು ಬಳಸುವಾಗ ಜಾಗರೂಕರಾಗಿದ್ದರೆ ಬಹಳ ಉತ್ತಮ. ಇದರಿಂದ ಆಗೋ ಪ್ರಯೋಜನಗಳು ಅಂತ ನೋಡ್ತಾ ಹೋದಾಗ ಇದು ಮೊದಲನೇದಾಗಿ ಮಂಡಿ ನೋವು. ಈ ವಯಸ್ಸಾಗ್ತಾ ಇದ್ದಂಗೆ ಇದೆಲ್ಲ ಕಾಮನ್ ಸಮಸ್ಯೆಗಳು. ಇವಾಗ ಸ್ನಾಯುಗಳಲ್ಲಿ ಶಕ್ತಿ ಕುಂದುತ್ತಾ ಹೋಗುತ್ತೆ. ಸೊ ಈ ಮಂಡಿ ನೋವು ಇರುವಂಥವ್ರು ಅಥವಾ ಈ ಬೆನ್ನು ನೋವು ಆ ಥರ ಏನಾದರೂ ಆಯಿತು, ಈ ಮಂಡಿ ನೋವು ಇರೋರೆಲ್ಲ ಹೇಗೆ ಅಂತ ಅಂದರೆ ಈ ಎಕ್ಕದ ಎಲೆನ ಸುಟ್ಟು ಬಿಸಿ ಇರಬೇಕಾದ್ರೇ ಆ ನೋವಿರೋ ಜಾಗದಲ್ಲಿ ಇಟ್ಕೊಂಡು ಬಟ್ಟೆ ಕಟ್ಕೊಂಡ್ರೆ ಒಂದಷ್ಟು ನೋವು ಕಮ್ಮಿ ಆಗುತ್ತೆ. ಸೊ ಒಂದು ಇದನ್ನು ಕಂಟಿನ್ಯೂಸ್ ಆಗಿ ಒಂದು ಸ್ವಲ್ಪ ಸಮಯಗಳ ಮಾಡ್ತಾ ಇದ್ದರೆ ಆ ನೋವು ಕಮ್ಮಿ ಆಗ್ತಾ ಬರುತ್ತೆ. ಇನ್ನು ಈ ಬೆನ್ನು ನೋವಿಗೆಲ್ಲ ನಾವು ಅದನ್ನು ಕಟ್ಟೋದಕ್ಕಾಗೋದಿಲ್ಲ. ಅಂಥ ಸಂದರ್ಭಗಳಲ್ಲಿ ಇದನ್ನು ಸ್ವಲ್ಪ ಕಾಯಿಸಿ, ಕೆಂಡಕ್ಕೆ ಹಾಕಿ ಹಾಗೆ ಕಾಯಿಸ್ಬಿಟ್ಟು ಅದನ್ನು ಬೆನ್ನಿಗೆ ಸವರಬೇಕು ನೀಟಾಗಿ. ಅದರಿಂದ ಶಾಖವನ್ನು ನೀಡೋದ್ರಿಂದ, ಈ ಉಪ್ಪಿನ ಶಾಖ ಹೇಗೆ ನೀಡ್ತೀವೋ ಆ ರೀತಿಯಾಗಿ ಅದರ ಶಾಖ ನೀಡೋದ್ರಿಂದ ಕ್ರಮೇಣವಾಗಿ ನೋವು ಕಮ್ಮಿಯಾಗಿ ಬರುವಂಥದ್ದು. ಇನ್ನು ಅಸ್ತಮಕ್ಕೆ ಕೂಡ ಇದು ಉಪಕಾರಿಯಾಗಿದೆ. ಈ ಎಕ್ಕದ ಗಿಡದ ಹೂ ಏನಿದೆ, ಈ ಹೂವನ್ನು ಒಣಗಿಸ್ಬಿಟ್ಟು ಪುಡಿ ಮಾಡಬೇಕು, ಚೂರ್ಣದ ಥರ ಮಾಡಿಟ್ಕೊಂಡ್ರೆ ಇದು ಪ್ರತಿದಿನ ಸ್ವಲ್ಪ ಚೂರ್ಣದ ಸೇವನೆಯನ್ನು ಮಾಡುವಂಥದ್ದು. ಆಗ ಈ ಅಸ್ತಮ ಆಗಿರ್ಬೋದು, ಉಸಿರಾಟದ ಸಮಸ್ಯೆಗಳಾಗಿರ್ಬೋದು, ಇದೆಲ್ಲ ಒಂದು ಹದಕ್ಕೆ ಬರುತ್ತೆ, ಒಂದು ನಿಯಂತ್ರಣಕ್ಕೆ ಬರುತ್ತೆ ಅಂತ ಹೇಳ್ಬೋದು. ಇನ್ನು ಶರೀರದ ಊತ ನಿವಾರಣೆ ಇದು ಹೇಗೆ ಅಂತ ಅಂದರೆ, ಎಕ್ಕದ ಎಲೆ ಏನಿದೆ ಇದನ್ನು ಕೊಬ್ಬರಿ ಎಣ್ಣೆ ಜೊತೆ ಹಾಕಿ ಬಿಸಿ ಮಾಡಿ ಆ ಊತ ಇರೋ ಜಾಗಗಳಲ್ಲಿ ಯಾವಾಗ ಶರೀರ ಊದ್ಕೊಳ್ತಾ ಬರುತ್ತೆ ವಯಸ್ಸಾಗ್ತಾ ಆಗ್ತಾ, ಆ ಊದಿರೋ ಜಾಗಗಳಿಗೆ ಹಚ್ಚಿದ್ರೆ ಒಂದೆರಡು ವಾರಗಳ ಕಾಲ ಹೀಗೆ ಮಾಡೋದ್ರಿಂದ ಆ ಊದೋದು ಕಡಿಮೆ ಆಗ್ತಾ ಬರುತ್ತೆ. ಸೊ ಇನ್ನೇನಾದರೂ ದೇಹದ ಮೇಲೆ ಏನಾದರೂ ಗಾಯಗಳಾಗಿದ್ದರೆ ಆ ಗಾಯಗಳಿಗೆ ಅದನ್ನು ಎಲೆನ ಬಿಸಿ ಮಾಡಿ ಹಚ್ಚೋದ್ರಿಂದ ರಕ್ತಸ್ರಾವ ಕೂಡ ನಿಲ್ಲುತ್ತೆ, ಜೊತೆಗೆ ಆ ಗಾಯ ಕೂಡ ಬೇಗ ವಾಸಿಯಾಗುತ್ತೆ ಅಂತ ಹೇಳ್ಬೋದು.
ಇನ್ನು ನಂಜು ತಡೆಯುತ್ತೆ ಅಂತ ನಾವು ಎಷ್ಟೋ ವಿಷಯಗಳನ್ನ ಮಾತಾಡ್ತಾ ಇರ್ತೀವಿ. ಎಷ್ಟೋ ಆಹಾರ ಪದಾರ್ಥಗಳನ್ನ ತಿಂದರೆ ನಂಜಾಗುತ್ತೆ, ಅದು ತರಕಾರಿ ಯಾವುದು ಹುಳಗಳು ಕಚ್ಚಿದ್ರೆ ನಂಜಾಗುತ್ತೆ, ಮುಳ್ಳು ಚುಚ್ಚಿದ್ರೆ ನಂಜಾಗುತ್ತೆ ಅಂತ ಮಾತನಾಡ್ತಾ ಇರ್ತೇವೆ. ಸೊ ಆ ರೀತಿಯಾಗಿ ಕಚ್ಚಿದಾಗ ಅಥವಾ ಮುಳ್ಳು ಚುಚ್ಚಿದಾಗ ಈ ಎಕ್ಕದ ಹೂವಿನ ಹಾಲನ್ನು ಬಿಡೋದ್ರಿಂದ, ಗಿಡದಲ್ಲಿ ಬರುವಂಥ ಹಾಲನ್ನು ಬಿಡೋದ್ರಿಂದ ಆ ಮುಳ್ಳು ಹೊರಗಡೆ ಬರುತ್ತೆ. ಹಾಗೆ ಈ ಹುಳಗಳು ಕಚ್ಚಿದಾಗ, ಈ ಚೇಳಾಗಿರ್ಬೋದು, ಇದೆಲ್ಲ ಕಚ್ಚಿದಾಗ ನೋವು ಬೇಗ ಕಮ್ಮಿ ಆಗುತ್ತೆ ಆ ಹಾಲನ್ನು ಹಾಕಿದರೆ. ಹಾಗೆ ಆ ವಿಷ ಏನಿದೆ ಅದು ದೇಹದ ಒಳಗೆ ಹೋಗದಂತೆ ತಡೆಯುತ್ತೆ ಅಂತ ಹೇಳ್ತಾರೆ. ಇನ್ನು ಈ ಮಧುಮೇಹದ ನಿಯಂತ್ರಣಕ್ಕೆ ಕೂಡ ಇವಾಗ ಈಗಿನ ದಿನಗಳಿಗೆ ಬಂದರೆ ಮಧುಮೇಹ ಅನ್ನೋದೊಂದು ಕಾಮನ್ ಸಮಸ್ಯೆ ಆಗಿದೆ, ಪ್ರತಿಯೊಬ್ಬರಿಗೂ ಇರುವಂಥದ್ದು. ಸೊ ಈ ರಾತ್ರಿ ಮಲಗೋಕ್ಕೂ ಮುಂಚೆ ಈ ಎಕ್ಕದ ಎಲೆನ ಬಿಸಿ ಮಾಡಿ ಆ ಪಾದ ಏನಿದೆ ಕಾಲಿನ ಪಾದಗಳಿಗೆ ಇಟ್ಟು ಬಟ್ಟೆ ಸುತ್ಕೊಂಡು ಮಲಗೋದ್ರಿಂದ ನಮ್ಮ ರಕ್ತದಲ್ಲಿರುವಂತಹ ಸಕ್ಕರೆ ಪ್ರಮಾಣ ಕುಂದುತ್ತೆ, ಕಡಿಮೆ ಆಗುತ್ತೆ, ಮಧುಮೇಹವನ್ನು ನಾವು ಕಂಟ್ರೋಲ್ಗೆ ತರಬಹುದು ಅಂತ ಹೇಳ್ತಾರೆ. ಸೊ ಒಟ್ಟಾರೆ ನೋಡ್ತಾ ಹೋದಾಗ ಸರಿಸುಮಾರು 64 ಔಷಧೀಯ ಗುಣಗಳಿದೆ ಇದರಲ್ಲಿ ಅಂತ ಹೇಳ್ತಾರೆ. ಇದು ಆರೋಗ್ಯದ ವಿಷಯ. ಇನ್ನು ಬೇರೆ ವಿಷಯಗಳನ್ನು ನೋಡ್ತಾ ಹೋದಾಗ ಪೂರ್ವಜರು ಹೇಳುವ ಮಾತಿನಂತೆ ಬಂದಾಗ ಈ ಬಿಳಿ ಎಕ್ಕದ ಗಿಡ ಮನೇಲಿತ್ತು ಅಂತಂದರೆ ಒಂದಷ್ಟು ಐಶ್ವರ್ಯ, ಆರೋಗ್ಯ, ಅಂತಸ್ತುಗಳು ವೃದ್ಧಿ ಆಗುತ್ತೆ, ಹಣಕಾಸಿನ ಸಮಸ್ಯೆಗಳು ದೂರ ಆಗುತ್ತೆ, ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತೆ ಅಂತ ಹೇಳ್ತಾರೆ. ವಾಸ್ತು ದೋಷಗಳೇನಾದರೂ ಇದ್ದರೆ ಅದರ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಮನೆಗೆ ಆ ಎಲೆಗಳ ತೋರಣ ಕಟ್ಟೋದ್ರಿಂದ ಕೂಡ ದುಷ್ಟಶಕ್ತಿಗಳು ಒಳಗಡೆ ಬರದೇ ಇರೋ ರೀತಿಯಲ್ಲಿ ತಡೆಯುತ್ತೆ ಅಂತ ಹೇಳ್ತಾರೆ. ನಾವೆಲ್ಲ ನೋಡಿರಬಹುದು, ಎಕ್ಕೆ ಗಿಡಕ್ಕೆ ಮೈಲಿಗೆ ಆಗಬಾರ್ದು ಅಂತ ಹೇಳಿ ಮನೆಯಲ್ಲಿ ಹೇಳುವಂಥ ಮಾತುಗಳನ್ನ ಕೂಡ ನಾವು ಕೇಳಿರ್ಬಹುದು. ಹಾಗಾಗಿ ಮನೆಯಲ್ಲಿ ಒಂದು ಎಕ್ಕೆ ಗಿಡ ಇರಲಿ, ಒಂದಷ್ಟು ಆರೋಗ್ಯ ಅಂತಸ್ತು ವೃದ್ಧಿ ಆಗಲಿ ಅಂತ ಹೇಳಿ ಆ ಗಿಡವನ್ನು ನೆಡುವಂಥ ಪ್ರಯತ್ನ ಮಾಡೋಣ. ಈ ವಿಷಯವನ್ನು ಇನ್ನೊಂದಷ್ಟು ಜನರಿಗೆ ತಲುಪಿಸಿ, ಅವರು ಇನ್ನೊಂದಷ್ಟು ಜನರಿಗೆ ತಲುಪಿಸ್ತಾರೆ, ಎಲ್ಲೋ ಒಂದು ಕಡೆ ಒಂದಷ್ಟು ಜನರಿಗೆ ಅನುಕೂಲ ಆಗಬಹುದು. ಧನ್ಯವಾದಗಳು.